ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬಕ್ರೀದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡಿದ್ದ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಶಾಂತಿಯಿಂದ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಿಸುವಂತೆ ನೂತನ ಡಿವೈಎಸ್ಪಿ ರವಿ ಡಿ ನಾಯ್ಕ್ ಕರೆ. ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರ್ ನೇತೃತ್ವದಲ್ಲಿ ಹಿಂದೂ ಮುಸ್ಲಿಂ ಮುಖಂಡರ ಶಾಂತಿ ಪಾಲನಾ ಸಭೆಯಲ್ಲಿ ನೂತನ ಡಿವೈಎಸ್ಪಿ ರವಿ ಡಿ ನಾಯಕ್ ಮಾತನಾಡಿ, ಜೂನ್ ಏಳರಂದು ಹುಕ್ಕೇರಿ ಪಟ್ಟಣದಲ್ಲಿ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ದೇವರ ಪ್ರಾರ್ಥನೆ ಮಾಡುವ ಮೂಲಕ ಶಾಂತತೆಯಿಂದ ಹಬ್ಬವನ್ನು ಆಚರಿಸಬೇಕು. ಯಾವುದೇ ಶಾಂತಿಗೆ ಭಂಗ ತರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಶಾಂತಿ ಸೌಹಾರ್ದತೆಯಿಂದ ಆಚರಿಸುವುದರಿಂದ ಪಟ್ಟಣದಲ್ಲಿ ಶಾಂತಿ ಕಾಪಾಡಬಹುದು ಎಂದು ಇದೇ ವೇಳೆ ಹೇಳಿದರು. ನೂತನ ಅಧಿಕಾರಿ ಡಿವೈಎಸ್ಪಿ ಆರ್ ರವಿ ಡಿ ನಾಯಕ್ ಅವರಿಗೆ ವಿವಿಧ ಸಂಘಟನೆಗಳ ಮುಖಂಡರಿಂದ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪಟ್ಟಣದ ಮುಸ್ಲಿಂ ಸಮಾಜದ ಹನ್ನೊಂದು ಜಮಾತ್ ಅಧ್ಯಕ್ಷರು, ಮುಖಂಡರಾದ ಗುರುರಾಜ್ ಕುಲಕರ್ಣಿ, ಮಹಾವೀರ್ ನಿಲಜಗಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳಾದ ಮಂಜುನಾಥ್ ಕಬ್ಬೂರ್, ಚನ್ನಗೌಡ ಪಾಟೀಲ್, ರವಿ ಡಂಗ್, ಹಿಂದೂ ಹಾಗೂ ಮುಸ್ಲಿಂ ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಾ ಧಾರವಾಡ ಮಾಡಿದ್ದೀನಿ. ಧಾರವಾಡ ಅಂದ್ರೆ ಫುಲ್ ಡಿಸ್ಟ್ರಿಕ್ಟೇ ಬರುತ್ತೆ. ಧಾರವಾಡದ ಒಬ್ಬರೇ ಡಿ ವೈ ಎಸ್ ಪಿ ಇತ್ತು, ಅಲ್ಲೂ ಒಂಬತ್ತು ಸ್ಟೇಷನ್ ಇತ್ತು. ಸೊ ಇಲ್ಲೂ ಒಂಬತ್ತು ಸ್ಟೇಷನ್ ಇದೆ. ಬಟ್ ಗೋಕಾಕ್ ಅಂದ ಕೂಡ ಹೆಸರು ಅಂದ್ರೆ ಫಿಫ್ಟೀನ್ ಕೇಸ್. ಗೋಕಾಕ್ ಅಂದ್ರೆ ಒಂದು ಡಿಫ್ರೆಂಟ್ ಇದು. ಗೋಕಾಕ್ ಸಬ್ ಡಿವಿಷನ್ ಮಾಡೋದು ಎಲ್ಲೂ ಮಾಡ್ಬೋದು ಅನ್ನೋದು ಒಂದಿದೆ. ಸೊ ಇದು ನನಗೊಂದು ಅಪರ್ಚುನಿಟಿ, ಪ್ರಿವಿಲೇಜ್ ಅಂತ ತಿಳ್ಕೊತೀನಿ. ಇದೇ ಸಂದರ್ಭದಲ್ಲಿ ಈಗ ಬಕ್ರೀದ್ ಹಬ್ಬನೂ ಮುಂದೆ ಏಳನೇ ತಾರೀಕು ಬರೋದ್ರಿಂದ ನಾನು ಇನ್ಸ್ಪೆಕ್ಟರ್ಗೆ ಇದು ಅವ್ರನ್ನ ಎಲ್ಲ ಮುಖಂಡರನ್ನು ಭೇಟಿ ಆದಂಗೆ ಆಯಿತು, ಮತ್ತೊಂದು ಸಭೆ ಮಾಡ್ದಂಗೆ ಆಯ್ತು ಹೇಳಿ ನಾನು ಕೇಳ್ಕೊಂಡಾಗ ಅವರು ತಾವು ಕೂಡ ಊರದ ವೆರಿಫಿಕೇಷನ್ ಇದೆ, ಎಲ್ಲ ಮ್ಯಾರೇಜ್ ಎಲ್ಲ ಇದೆ, ನಾನು ಜಾಸ್ತಿ ಹೊತ್ತು ತಗೊಳ್ಳೋದಿಲ್ಲ. ಯಜಮಾನರು ನಾವು ಇಲ್ಲಿ ಇರುತ್ತೆ. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಎಲ್ಲ ಹಬ್ಬ ಏನಿದೆ ಅದು ಧಾರ್ಮಿಕ ಆಚರಣೆ.